ನಮಸ್ಕಾರ ಸ್ನೇಹಿತರೆ, ಮಡಿಲು ಚಾನಲಿಗೆ ಸ್ವಾಗತ. ಇವತ್ತು ಹೊಸ ರೆಸಿಪಿಯೊಂದಿಗೆ ಬಂದಿದ್ದೇನೆ, ಟೊಮೆಟೊ ಶೇಂಗಾ ರಸಮ್ಮ. ಇದು ತುಂಬ ಸುಲಭವಾಗಿ ಮಾಡುವುದು ಕಡಿಮೆ ಟೈಮಲ್ಲಿ. ಅದು ಒಂದು ನಾಲ್ಕು ಟೊಮೆಟೊ ತೊಗೊಂಡು ಸಣ್ಣ ನಾಲ್ಕು ಪೀಸ್ ಮಾಡಿಕೊಂಡು ಒಂದು ಬೋಗಣಿಯಲ್ಲಿ ಹಾಕ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಶೇಂಗಾ ತೆಗೆದಿಟ್ಕೊಂಡಿದ್ದೆ ಸೈಡಲ್ಲಿ ನಾನು ಮೊದಲೇ. ಅದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಕಾಳು, ಮತ್ತು ಒಂದು ಸ್ಪೂನ್ ಆಗುವಷ್ಟು, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ, ಇದಿಷ್ಟು ಹಾಕ್ಕೊಂಡು ಒಂದು ಸ್ವಲ್ಪ ನೀರು ಹಾಕಿ ಅದನ್ನು ಮೊದಲು ಸರಿಯಾಗಿ ಬೇಯಿಸ್ಕೊಳ್ಬೇಕು. ಟೊಮೆಟೊನ ಮೆತ್ತಗಾಗುವಷ್ಟು ಬೇಯಿಸ್ಕೊಳ್ಬೇಕು. ಟೊಮೆಟೊನ ಸರಿ ಮೆತ್ತಗಾಗಬೇಕದು. ಈಗ ಒಂದು ಬಾಣಲೆ ತೊಗೊಂಡಿದ್ದೆ, ಅದಕ್ಕೆ ಸ್ವಲ್ಪ ಶೇಂಗಾ ಅಂದರೆ ಒಂದು ಟೇ ದೊಡ್ಡ ಟೇಬಲ್ ಸ್ಪೂನ್ ಒಂದು ಸ್ವಲ್ಪ ಇದ್ದರೆ ಸಾಕಾಗುತ್ತೆ ಅದು ಶೇಂಗಾ, ತುಂಬ ಏನು ಬೇಕಾಗಿರೋದಿಲ್ಲ. ಸರಿ ರೋಸ್ಟ್ ಆಗಬೇಕದು ಶೇಂಗಾ ಬೀಜ. ಶೇಂಗಾ ಬೀಜ ಸರಿ ರೋಸ್ಟ್ ಆದಮೇಲೆ ಇದು ತೊಗರಿಬೇಳೆ, ಹೆಸರುಬೇಳೆ ಯಾವುದು ಹಾಕುವ ಅವಶ್ಯಕತೆ ಇರುವುದಿಲ್ಲ ಈ ಸಾರಿಗೆ. ಟೊಮೆಟೊ ರಸಮ್ ಹೇಗೆ ಮಾಡ್ತೀವಲ್ಲ ಅದ್ರ ಅದಕ್ಕೆ ಅದು ಶೇಂಗಾ ಹಾಕೋದು ಸ್ವಲ್ಪ, ಅದು ಸ್ವಲ್ಪ ದಪ್ಪ ಆಗುತ್ತೆ ಮತ್ತು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಈಗ ಟೊಮೆಟೊ ಮೆತ್ತಗಾಗಿದೆ ಬೆಂದು, ಅದು ತಣ್ಣಗಾಗೋ ತನಕ ಬಿಡಬೇಕು. ಈಗ ಶೇಂಗಾನೂ ಹಾಗೆ ಚೆನ್ನಾಗಿ ರೋಸ್ಟಾಗಿ ಅದು ಸರಿಯಾಗಿ ರೋಸ್ಟ್ ಆಗುವಷ್ಟು ಹುರಿದಿದ್ದೆ ಅದನ್ನ, ಅದನ್ನು ಮೆತ್ತ ತಣ್ಣಗಾಗೋ ತನಕ ಸೈಡಲ್ಲಿ ಇಟ್ಟಿಟ್ಕೋಬೇಕು. ಅವೆರಡು ತಣ್ಣಗಾದಮೇಲೆ ಶೇಂಗಾ ಸಪ್ಪೆಯನ್ನು ತೆಗಿಬೇಕದು. ಈಗ ಟೊಮೆಟೊನು ತಣ್ಣಗಾಗೋಕ್ಬಿಟ್ಟಿದ್ದೆ, ಶೇಂಗಾನು ಸಪ್ಪೆ ತೆಗಿತಾಯಿದ್ದೆ ನೋಡಿ, ಅದು ಸಪ್ಪೆ ಎಲ್ಲ ಚೆನ್ನಾಗಿ ಹೋಗ್ತಾಯಿದೆ, ಅದು ಚೆನ್ನಾಗಿ ರೋಸ್ಟ್ ಆಗಿದೆ. ಈಗ ಅದನ್ನು ತೆಕ್ಕೊಂಡು ಒಂದು ಸ್ವಲ್ಪ ಬೌಲಿಗೆ ಹಾಕ್ಕೊಂಡು ಇಟ್ಕೋಬೇಕು. ಈಗ ಆವಾಗ ಟೊಮೆಟೊ ಬೇಯಿಸ್ಕೊಂಡಿದ್ದ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಅದಕ್ಕೊಂದು ಸ್ವಲ್ಪ ಶೇಂಗಾ ಹಾಕ್ಕೋಬೇಕು. ಹುರಿದಿದ್ರಲ್ಲೇ ಅರ್ಧ ಆಗ್ತಿದೆ, ಅಷ್ಟು ನಾ ತಗೊಂಡು ಇಲ್ಲ. ನನಗೊಂದು ನಾಲ್ಕು ಟೊಮೆಟೊಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಂಡಿದ್ದೆ. ಒಂದು ನಾಲ್ಕೈದು ಜನ ಊಟ ಮಾಡುವಷ್ಟು ರಸಮ್ ಮಾಡ್ಬೋದು ಇದರಲ್ಲಿ. ಈಗ ಸಣ್ಣ ರುಬ್ಬಿದ್ದೆ ಅದನ್ನ, ಸಣ್ಣ ರುಬ್ಕೊ ಬಂದಿದ್ದೆ. ಅದು ಒಂದು ಬೋಗಣೆಯಲ್ಲಿ ಒಂದು ಸ್ವಲ್ಪ ತೆಂಗಿನೆಣ್ಣೆ ಹಾಕಿ, ನಾವು ಒಂದು ದೊಡ್ಡ ಟೇಬಲ್ ಸ್ಪೂನ್ ತೆಂಗಿನೆಣ್ಣೆ ಹಾಕಿದ್ದೆ. ನೀವು ಯಾವ ಎಣ್ಣೆ ಉಪಯೋಗಿಸ್ತೀವಿ ಆ ಎಣ್ಣೆ ಹಾಕಿ ನೀವು. ನಾನು ತೆಂಗಿನೆಣ್ಣೆ ಉಪಯೋಗಿಸ್ತಾಯಿದ್ದೆ, ಅದನ್ನೇ ಹಾಕಿದ್ದೆ. ಒಂದು ಸ್ವಲ್ಪ ಸಾಸಿವೆ ಒಗ್ಗರಣೆ ಹಾಕ್ಕೋಬೇಕೀಗ. ಒಂದು ಸ್ವಲ್ಪ ಸಾಸಿವೆ ಸಾಸಿವೆ ಹಾಕ್ಕೊಂಡು ಆಮೇಲೆ ಒಂದು ಸ್ವಲ್ಪ ಒಣ ಮೆಣಸಿನ್ಕಾಯಿ, ಒಂದು ಒಂದು ಒಣ ಮೆಣಸಿನ್ಕಾಯಿ ಕಟ್ ಮಾಡಿ ಹಾಕ್ಬೇಕು. ಜಜ್ಜಿ ಇಟ್ಟಿರೋಂಥ ಬೆಳ್ಳುಳ್ಳಿಯನ್ನು ಹಾಕ್ಬೇಕು. ಬೆಳ್ಳುಳ್ಳಿ ಹಾಕಿ ಆದಮೇಲೆ ಒಂದು ಸ್ವಲ್ಪ ಕರಿಬೇವು, ಒಂದು ಸಣ್ಣ ತುಂಡು ನೀರುಳ್ಳಿ ಕಟ್ ಮಾಡಿ ಇಟ್ಟಿದ್ದೆ, ಅದನ್ನು ಹಾಕಿದ್ದೆ ಒಗ್ಗರಣೆಗೆ. ಇವನ್ನೆಲ್ಲ ಹಾಕಿ ಚೆನ್ನಾಗಿ ಒಗ್ಗರಣೆ ಮಾಡ್ಕೊಳ್ಬೇಕು. ಸ್ವಲ್ಪ ಕೈ ಆಡಿಸ್ಬೇಕದು. ಕೈ ಆಡಿಸಿ ಅದು ಚೆನ್ನಾಗಿ ಆ ನೀರುಳ್ಳಿ ಬೆಳ್ಳುಳ್ಳಿ ಎಲ್ಲ ಸ್ವಲ್ಪ ಒಗ್ಗರಣೆ ಎಲ್ಲ ಮೆತ್ತಗಾಗಬೇಕದು, ಸ್ವಲ್ಪ ರೋಸ್ಟ್ ಆಗಬೇಕು. ರೋಸ್ಟ್ ಆದಾದಮೇಲೆ ಈ ಇದನ್ನು ರುಬ್ಬಿಟ್ಟಿರುವಂಥ ಮಸಾಲೆ ಇರುತ್ತಲ್ಲ, ಅದನ್ನ ಹಾಕಬೇಕೀಗ.
ಟೊಮೆಟೊನ ರುಬ್ಬಿಟ್ಟಿದ್ದೆಲ್ಲ ಶೇಂಗಾ ಹಾಕ್ಕೊಂಡು ಅದನ್ನು ಹಾಕಬೇಕು. ಅದು ನಿಮ್ಗೆ ಎಷ್ಟು ದಪ್ಪ ಬೇಕೋ ಅಷ್ಟು ನೋಡಿ ನೀರು ಹಾಕಬೇಕು. ದಪ್ಪ ಬೇಕಾದರೆ ದಪ್ಪ ಸಾರು ಮಾಡ್ಕೊಳ್ಬೋದು. ರಸಮ್ ಹೇಗಿರುತ್ತೆ ಹಾಗೆ, ರಸಮ್ ಎಷ್ಟು ತೆಳುವಾಗಿರುತ್ತೆ ಅಷ್ಟು ಮಾಡಿಕೊಂಡ್ರೆ ಆಯ್ತು. ಇದು ಟೊಮೆಟೊ ರಸಮ್, ಬರೀ ಟೊಮೆಟೊ ರಸಮ್ ಮಾಡ್ತೀವಲ್ಲ ಹಾಗೆ. ಈಗ ಬೇಳೆ ಸಾರು ಟೊಮೆಟೊ ಹಾಗೆ. ಇದು ರಸಮ್ ಪೌಡ್ರ್ ನಾ ಅಂಗಡಿಯಲ್ಲಿ ತೊಗೊಬಂದಿದ್ದೆ, ರಸಮ್ ಪೌಡ್ರ್ ಹಾಕ್ತಾಯಿದ್ದೆ. ಒಂದು ಎಷ್ಟು ನಿಮ್ಮ ಖಾರಕ್ಕೆ ಎಷ್ಟು ಬ ಟೇಸ್ಟಿಗೆ ಬೇಕು ಅಷ್ಟು ಹಾಕ್ಬೋದಿದ್ದು. ಇದಿಲ್ಲ ಅಂತಂದರೆ ಅಚ್ಚ ಖಾರ ಪುಡಿ ಹಾಕಿ ಒಂದು ಸ್ವಲ್ಪ ಗರಂ ಮಸಾಲೆನೂ ಹಾಕ್ಬೋದು. ಈಗ ಇಂಗು ಗಟ್ಟಿ ಹಿಂಗೆ ತೊಗೊಂಡಿದ್ದೆ, ಆವಾಗ ಬಿಸಿ ನೀರಲ್ಲಿ ಹಾಕಿ ಇಟ್ಟಿದ್ದೆ, ಅದು ಸ್ವಲ್ಪ ಕರಗಿದೆ. ಈಗ ಆ ಕರಗಿದಂಥ ನೀರನ್ನು ಈ ರಸಮ್ ಸಾರೊಳಗೆ ನಾನು ಸೇರಿಸ್ತಾ ಇದ್ದೆ. ಈಗ ನೀವು ಪೌಡ್ರು ಹಿಂಗಿದ್ರು ಅದು ಒಗ್ಗರಣೆಯಲ್ಲಿ ಹಾಕುವಾಗ ಒಗ್ಗರಣೆ ಹಾಕ್ಬೋದು. ಸ್ವಲ್ಪ ಹುಣಸೆ ಹುಳಿ, ಹುಣಸೆ ರಸ ಸ್ವಲ್ಪ ಹುಳಿಗೆ, ಹುಣ್ ಈ ನಾಟಿ ಟೊಮೆಟೊ ಆದರೆ ಹುಣಸೆ ಹಣ್ಣು ಹಾಕೋದು ಅವಶ್ಯಕತೆ ಇಲ್ಲ. ರುಚಿಗೆ ಮತ್ತು ಎಷ್ಟು ಬೇಕಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ. ನಿಮ್ಗೆ ಎಷ್ಟು ಉಪ್ಪು ಎಷ್ಟು ಬೇಕು, ಎಷ್ಟು ಖಾರ ಬೇಕು ಅದು ನಿಮ್ಮ ನಿಮ್ಮ ಟೇಸ್ಟಿಗೆ ಹೇಗೆ ಬೇಕು ಹಾಗೆ. ಹುಳಿ ಆದರೂ ಹಾಗೆ, ಹುಳಿ ಟೊಮೆಟೊ ಹುಳಿನೇ ಇದ್ದರೆ ಹುಳಿ ಬೇಡ. ಈಗ ಒಂದು ಸಣ್ಣ ಪೀಸ್ ಬೆಲ್ಲ ಹಾಕ್ತಾಯಿದ್ದೆ, ಬೆಲ್ಲನೂ ಟೇಸ್ಟಿಗೆ. ನಿಮ್ಮ ಬೆಲ್ಲ ಬೇಡ, ಅವಶ್ಯಕತೆ ಇಲ್ಲ ಅಂತಂದರೆ ಬೆಲ್ಲ ಹಾಕುವುದು ಬೇಡ. ನಾನು ಬೆಲ್ಲ ಒಂದು ಸಣ್ಣದು ಹಾಕಿದ್ದೆ. ಈಗ ಟೊಮೆಟೊ ಸಾರು ಸರಿ ಕುದೀತಾ ಇದೆ. ಅದು ಚೆನ್ನಾಗಿ ಕುದಿಬೇಕದು. ಕುದ್ದದೆಲ್ಲ ಟೇಸ್ಟೆಲ್ಲ ಸರಿ ಬರೋದು ಬೇಕಾದರೆ ಚೆನ್ನಾಗಿ ಕುದಿಬೇಕದು. ಕುದ್ದಾದ್ಮೇಲೆ ನಿಮಗೆ ಉಪ್ಪು ಸ್ವಲ್ಪ ಕಡಿಮೆ ಅನಿಸಿದೆ ನನಗೆ, ಹಾಗಾಗಿ ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೆ. ನಿಮ್ಗೆ ಎಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡ್ರೆ ಆಯಿತು. ಈಗ ನಾನು ಅದು ಕುದ್ದಿದೆ ಸಾರು, ಕುದ್ದೆಲ್ಲ ಚೆನ್ನಾಗಿ ಕುದ್ದಾದಮೇಲೆ ಕಟ್ ಮಾಡಿಟ್ಟಂಥ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೆ. ಲಾಸ್ಟಿಗೆ ಹಾಕ್ಬೇಕಿದನ್ನ. ಹಾಕಿ ಆದಮೇಲೆ ಈಗ ಟೊಮೆಟೊ ಸಾರು ರೆಡಿಯಾಗಿದೆ. ಈಗ ಬಿಸಿ ಬಿ ವೈಟ್ ರೈಸ್ ಮಾಡ್ತೀವಲ್ಲ, ವೈಟ್ ರೈಸಿಗೆ ಬಿಸಿ ಬಿಸಿ ವೈಟ್ ರೈಸಿಗೆ ಬಿಸಿ ಸಾರು, ಒಂದು ಮಿಡಿ ಉಪ್ಪಿನಕಾಯಿ ತೊಗೊಂಡಿದ್ದೆ, ಮಿಡಿ ಉಪ್ಪಿನಕಾಯಿ ಅದು ಹಾಕ್ಕೊಂಡು ಊಟ ಮಾಡಿದ್ರೆ ತುಂಬ ಟೇಸ್ಟಾಗಿರುತ್ತೆ, ತುಂಬ ಚೆನ್ನಾಗಿರುತ್ತದೆ ಅದು. ಮತ್ತು ಹೀಗೆ ನನ್ನ ಹೊಸ ಹೊಸ ವಿಡಿಯೋನು ನೋಡಲು ಇಷ್ಟವಾದರೆ ನಿಮಗೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.